ಹಾಸನ ಮಹಾನಗರ ಪಾಲಿಕೆಯಾದ ಮೇಲೆ ನಡೆದ ಮೊದಲ ಸಭೆಯಲ್ಲಿ ಮಹಾಮೇಯರ್ ಎಂ ಚಂದ್ರೇಗೌಡರು ಮೇಯರ್ ಬಟ್ಟೆ ಧರಿಸಿ ಇರುವ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಫ್ಲೆಕ್ಸ್ಗಳ ಹಾವಳಿ, ಬೀದಿ ನಾಯಿಗಳ ಸಮಸ್ಯೆ, ಬೀದಿ ಬದಿ ಹಾಗೂ ಫುಡ್ ಕೋರ್ಟ್ಗಳ ಹೋಟೆಲ್ಗಳಲ್ಲಿ ಶುಚಿತ್ವ ಇರುವುದಿಲ್ಲ, ಬೀದಿ ದೀಪ ಸಮಸ್ಯೆ ಸೇರಿದಂತೆ ಹಲವಾರು ನಗರ ಸಮಸ್ಯೆಗಳು ಕೇಳಿಬಂದು ಅನೇಕ ಗಂಟೆಗಳ ಕಾಲ ಚರ್ಚೆಗೆ ಗ್ರಾಸವಾಯಿತು. ಈ ನಡುವೆ ಮಾತನಾಡಿದ ಮಹಾಪೌರರಾದ ಚಂದ್ರೇಗೌಡರವರು, ನನ್ನ ವಾರ್ಡ್ ಸೇರಿದಂತೆ ಬಹುತೇಕ ವಾರ್ಡ್ಗಳಲ್ಲಿ ಬೀದಿ ದೀಪಗಳ ನಿರ್ವಹಣೆ ಇಲ್ಲ. ನಾನೇ ಕೆಲವೊಮ್ಮೆ ಬೀದಿ ದೀಪಗಳನ್ನು ಆನ್ ಮತ್ತು ಆಫ್ ಮಾಡುತ್ತಿದ್ದೇನೆ ಎಂದರು. ನಗರದ ಬಹುತೇಕ ಬಡಾವಣೆಗಳು ಹಾಗೂ ಪ್ರಮುಖ ರಸ್ತೆಗಳಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಿದ್ದು, ಇದರ ನಿಯಂತ್ರಣಕ್ಕೆ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಮಹಿಳಾ ಸದಸ್ಯರು ಒತ್ತಾಯಿಸಿದರು. ಈ ಬಗ್ಗೆ ಅಗತ್ಯ ಕ್ರಮ ಕೈಗೊಳ್ಳಲು ಸೂಚನೆ ನೀಡಲಾಗಿದೆ. ನಾಯಿಗಳಿಗೆ ಸಂತಾನಹರಣ ಚಿಕಿತ್ಸೆ ಮೂಲಕ ನಿಯಂತ್ರಿಸಲಾಗುವುದು ಎಂದು ಮಹಾಪೌರರು ಹೇಳಿದರು. ಹಳೆ ಬಸ್ ನಿಲ್ದಾಣ ಸಮೀಪ ಕಳೆದ 40 ವರ್ಷದಿಂದ ಪೆಟ್ಟಿಗೆ ಅಂಗಡಿಗಳನ್ನು ಇಟ್ಟುಕೊಂಡು ಜೀವನ ಸಾಗಿಸುತ್ತಿದ್ದ 28 ಮಂದಿಯನ್ನು ತೆರವು ಮಾಡಲಾಯಿತು. ಮೂಲಕ ನಿಯಂತ್ರಿಸಲಾಗುವುದು ಎಂದು ಮಹಾಪೌರರು ಹೇಳಿದರು. 28 ಪೆಟ್ಟಿಗೆ ಅಂಗಡಿಗಳಿಗೆ ನೆಲಬಾಡಿಗೆ ಆಧಾರದಲ್ಲಿ ಜಾಗ ಕೊಡಿ. ಹಳೆ ಬಸ್ ನಿಲ್ದಾಣ ಸಮೀಪ ಕಳೆದ 40 ವರ್ಷದಿಂದ ಪೆಟ್ಟಿಗೆ ಅಂಗಡಿಗಳನ್ನು ಇಟ್ಟುಕೊಂಡು ಜೀವನ ಸಾಗಿಸುತ್ತಿದ್ದ 28 ಮಂದಿಯನ್ನು ತೆರವು ಮಾಡಲಾಯಿತು. ಇದೀಗ ಅವರಿಗೆ ಸಿಟಿ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿರುವ ಜಟಕಾ ಗಾಡಿ ನಿಲ್ದಾಣ ಪಕ್ಕದಲ್ಲಿನ ಪ್ರದೇಶದಲ್ಲಿ ಗೂಡಂಗಡಿ ಇಟ್ಟುಕೊಳ್ಳಲು ನಗರ ಪಾಲಿಕೆಯಿಂದ ಇಂತಿಷ್ಟು ನೆಲಬಾಡಿಗೆ ಪಡೆದು ಅನುಮತಿ ನೀಡುವಂತೆ ಸದಸ್ಯರು ಒತ್ತಾಯಿಸಿದರು. ಇದಕ್ಕೆ ದನಿಗೂಡಿಸಿದ ಮಹಾಪೌರರು, ನೆಲಬಾಡಿಗೆ ಪಡೆದು ಪೆಟ್ಟಿಗೆ ಅಂಗಡಿಗೆ ಅವಕಾಶ ನೀಡಲು ನಮ್ಮ ಸಮ್ಮತಿ ಇದೆ ಎಂದು ಹೇಳಿದರು. ನಗರ ಬೀದಿ ಬದಿ ಹಾಗೂ ಫುಡ್ ಕೋರ್ಟ್ ಹೋಟೆಲ್ಗಳಲ್ಲಿ ಶುಚಿತ್ವ ಇಲ್ಲದಾಗಿದೆ. ಜನರು ಆಕರ್ಷಿಸಲು ಆಹಾರ ಪದಾರ್ಥಗಳಲ್ಲಿ ಟೇಸ್ಟಿಂಗ್ ಪೌಡರ್ ಹಾಗೂ ಬಣ್ಣವನ್ನು ಬಳಸಲಾಗುತ್ತಿದೆ. ಇದರಿಂದ ಆರೋಗ್ಯ ಸಮಸ್ಯೆ ಹೆಚ್ಚುತ್ತಿದೆ ಎಂದು ಸದಸ್ಯರು ದೂರಿದರು. ಕಾಲಕಾಲಕ್ಕೆ ಪಾಲಿಕೆಯಿಂದ ಹೋಟೆಲ್ ಹಾಗೂ ಬೀದಿ ಬದಿ ವ್ಯಾಪಾರಿಗಳ ಅಂಗಡಿಗಳಿಗೆ ತೆರಳಿ ಪರಿಶೀಲನೆ ನಡೆಸಿದರೆ ಆಹಾರದಲ್ಲಿ ಕಲಬೆರಕೆ ನಿಲ್ಲಲಿದೆ ಎಂದರು. ಇದಕ್ಕೆ ಉತ್ತರಿಸಿದ ಆಯುಕ್ತರು, ಈಗಾಗಲೇ ಜಿಲ್ಲಾಧಿಕಾರಿಗಳು ಸಭೆ ನಡೆಸಿ ಸಂಬಂಧಪಟ್ಟ ಇಲಾಖೆಗೆ ಸೂಚನೆ ನೀಡಿದ್ದಾರೆ. ಆದರೂ ಆಹಾರ ಇಲಾಖೆ ಮಹಾಪೌರರಿಂದ ಪತ್ರ ನೀಡುವ ಮೂಲಕ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದರು. ನಗರ ಪಾಲಿಕೆ ವ್ಯಾಪ್ತಿಗೆ ಕೆಲ ಗ್ರಾಮ ಪಂಚಾಯಿತಿ ಸೇರಿಸಲಾಗುವುದು. ಇಲ್ಲಿ ಈಗಲೇ ಮನೆ ನಿರ್ಮಿಸಿಕೊಂಡಿರುವವರು ಬಿ ಖಾತೆಗೆ ಅರ್ಜಿ ಸಲ್ಲಿಸಿದ್ದಾರೆ. ಆದರೆ ಅವರಿಂದ 2 ವರ್ಷದ ಕಂದಾಯ ಕಟ್ಟುವಂತೆ ತಿಳಿಸಲಾಗಿದೆ. ಇದಕ್ಕೆ ಉತ್ತರಿಸಿದ ಆಯುಕ್ತರು, ಈ ಖಾತೆ ಮಾಡಲು ಬರುವುದಿಲ್ಲ. ಈಗಾಗಲೇ ಪ್ರಕರಣ ಲೋಕಾಯುಕ್ತದಲ್ಲಿದೆ. ಕಾನೂನು ರೀತಿ ಏನು ಮಾಡಬೇಕು ಅದನ್ನು ಮಾಡುತ್ತೇವೆ. ಖಾಸಗಿ ಶಾಲೆಗೆ ಖಾತೆ ಮಾಡಿದರೆ ವಾಪಸ್ ಪಡೆದುಕೊಳ್ಳುವುದಾಗಿ ವಿಶ್ವಾಸ ವ್ಯಕ್ತಪಡಿಸಿದರು.
ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಿ. ಹಾ, ನಿಮ್ಮಲ್ಲ.
ವಾರ್ಡ್ ಆಫೀಸ್ ಮಾಡ್ಕೊಂಡಿದಾರ?
ಸ್ಟೇರ್ಸ್ ಹತ್ತಿದ್ದೀವಲ್ಲ, ಅಲ್ಲೊಂದು ಖಾಲಿ ಜಾಗ ಐತಲ್ಲ, ಅಲ್ಲಿ ಅಂಗಡಿ ಒಳಗೆ ಮಾಡ್ಕೊಂಡಿಲ್ವಾ? ರೋಲಿಂಗ್ ಶೆಡ್ ಹಾಕಿಲ್ವಾ? ಹೊಸದು ರೋಲಿಂಗ್ ಶೆಡ್ ಹಾಕಿಲ್ವಾ?
ಒಂದು ರೋಲಿಂಗ್ ಶೆಡ್ ಹಾಕಿದ್ದಾರೆ ಸರ್.
ಹಾ.
ಯಾರು ಹಾಕಿದ್ದು? ಯಾಕೆ ಹಾಕಿದ್ರು? ಯಾರು ಅನುಮತಿ ತಗೊಂಡು
ಅದು
ರೋಲಿಂಗ್ ಶೆಡ್ ಹಾಕಿ ಅಂಗಡಿ ಒಳಗೆ ಮಾಡ್ಕೊಂಡಿಲ್ವೇನ್ರಿ?
ಹಾಕಿದಾರೆ?
ಅಂದ್ರೆ ಸರ್, ಇದು 25 ಕೌನ್ಸಿಲರ್ ಇದು ಮಾಡಿದ್ರು ಸರ್.
ಯಾರಾದ್ರೂ ಎಲ್ಲರಿಗೂ ಕೌನ್ಸಿಲರ್ ಕೊಡ್ರಿ ವಾರ್ಡ್ ಆಫೀಸು.
ಅದನ್ನು.
ಅವ್ರು ಮಹೇಶ್ ಅವ್ರಿಗೂ ಬರ್ತಾರಲ್ಲ, ಕೊಡಿ ಅವ್ರಿಗೆ.
ನಾವು ಇದು ಮಾಡ್ತಿದೀವಿ.
ಅಲ್ಲಿ ಗಲೀಜ್ ಮಾಡ್ತಾರೆ ಅಂತ ಹೇಳಿದ್ದು ರೋಲಿಂಗ್ ಶಟರ್ ಹಾಕ್ಸಿರೋದಂತೆ ಅವರೇನೆ.
ಏ ಯಾಕೆ ಹಿಂಗ್ ಸುಳ್ಳು ಹೇಳ್ತೀರಾ?
ಹೌದು ಸರ್, ನಿಜ. ಅವರು ಗಲೀಜ್ ಮಾಡ್ತಾರೆ ಅಂತ ರೋಲಿಂಗ್ ಶಟರ್ ಹಾಕ್ಸಿದ್ರು.
ಯಾರು ಹಾಕಿದ್ರು?
ನೀವು ವಾದ ಮಾಡ್ಬಿಡಿ, ಯಾರ ಗಮನಕ್ಕೆ ಬಂದೈತ್ರಿ?
ನೀವು ಹಾಕಿದ್ರಾ? ಸುಮ್ಮನೆ ಎಲ್ಲ ಕತೆ ನೋಡಿ ನೀವು. ಗಲೀಜಾಗುತ್ತೆ ಅಂತ ರೋಲಿಂಗ್ ಸೆಟ್ ಹಾಕ್ಬಿಡ್ರಿ.
ಏಯ್ ಕಾಂತರಾಜು, ಅದಕ್ಕೆ ಗಲೀಜಾಗುತ್ತೆ.
ಯಾವ?
ಸಭೆಯಲ್ಲಿ ಕ್ಷೇತ್ರದ ಶಾಸಕ ಎಚ್ಪಿ ಸ್ವರೂಪ್ ಪ್ರಕಾಶ್, ನಗರ ಪಾಲಿಕೆ ಉಪಮೇಯರ್ ಹೇಮಲತಾ ಕಮಲ್ ಕುಮಾರ್, ಇಂಜಿನಿಯರ್ HR Channegowda, ಆಯುಕ್ತ ಕೃಷ್ಣಮೂರ್ತಿ ಇತರರು ಉಪಸ್ಥಿತರಿದ್ದರು. Srinivas, TV 46 news Kannada, Hassan.
You are watching TV 46 News Kannada.